ಇನ್ನು ದೇಶದ ಜನತೆಗೆ ನಾಳೆಯಿಂದ ತಗ್ಗಲಿದೆ ಜಿಎಸ್ಟಿ ಹೊರೆ. ಹೊಸ G S T two point O ಸಾಮಾನ್ಯ ಜನರಿಗೆ ರಿಲೀಫ್ ಕೊಡುವಂತಹ ಜಿಎಸ್ಟಿ. ಸೊ ಕೇಂದ್ರ ಸರ್ಕಾರದಿಂದ ಜನರಿಗೆ ದಸರಾ ಉಡುಗೊರೆ. ಸೊ ನಾಳೆಯಿಂದ ಪರಿಷ್ಕೃತ ಜಿಎಸ್ಟಿ ಜಾರಿ, ಜನರಿಗೆ ಸಂತಸ. ಅದರಲ್ಲೂ ಸಾಮಾನ್ಯ ಜನರು, ಮಿಡ್ಲ್ ಕ್ಲಾಸ್ ಪೀಪಲ್, ಸೊ ಅವರಿಗೆ ಬೇಕಾಗುವಂಥ ವಸ್ತುಗಳು ಯಾವುದರಲ್ಲಿ ಇಳಿಕೆ ಅಂತ ನೋಡೋದಾದರೆ ಟಿ ವಿಯಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಹಳೆ ಜಿ ಎಸ್ ಟಿ ಇತ್ತು, ಅದನ್ನು ಹದಿನೆಂಟು ಪರ್ಸೆಂಟ್. ಹಿಂದಿನ ದರ ಇಪ್ಪತ್ತು ಸಾವಿರ ಇದ್ದರೆ ಈಗ ಹದಿನೆಂಟು ಸಾವಿರ ಆಗುತ್ತೆ. ಫ್ರಿಡ್ಜ್ ಕೂಡ ಇಪ್ಪತ್ತೆಂಟು ಪರ್ಸೆಂಟ್ ಇರೋದು ಹದಿನೆಂಟು ಪರ್ಸೆಂಟ್, ಇಪ್ಪತ್ತು ಸಾವಿರ ಇರೋದು ಅದು ಕೂಡ ಸೇಮ್ ರೇಟ್ ಆಲ್ಮೋಸ್ಟ್. ಇನ್ನು ಸಾಮಾನ್ಯ ಬೈಕ್ಗಳು ತ್ರೀ ಫಿಫ್ಟಿ ಸಿ ಸಿಯ ಕೆಳಗೆ ಬರುವಂಥ ಬೈಕ್ಗಳು ಸುಮಾರು ನಿಮಗೆ ಡಿಸ್ಕೌಂಟ್ಗಳು ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ಇನ್ನು ದಿನನಿತ್ಯ ಬಳಸುವಂಥ ಹೇರ್ ಆಯಿಲ್, ಶಾಂಪೂ, ಹಾಗೆಯೇ ಟೂತ್ಪೇಸ್ಟ್, ಟೂತ್ ಬ್ರಷ್ ಇದೆಲ್ಲದರ ರೇಟ್ನಲ್ಲೂ ಕೂಡ ಈಗ ಇಳಿಕೆ ಇದೆ. ಇನ್ನು ಸೋಪ್, ಶೇವಿಂಗ್ ಕ್ರೀಮ್, ಬೈಸಿಕಲ್ಗಳು ಇದರ ರೇಟ್ನಲ್ಲೂ ಕೂಡ ಇಳಿಕೆ ಮಾಡಲಾಗ್ತಾ ಇದೆ. ಸೊ ಹೊಸ G S T two point ನಾಳೆಯಿಂದ ಜಾರಿ ಆಗ್ತಿದೆ. ಇನ್ನು ಯಾವುದಕ್ಕೆ ಏರಿಕೆ ಆಗುತ್ತೆ ಅಂತಂದರೆ ಸಿಗರೇಟ್, ಪಾನ್ ಮಸಾಲ, ತಂಪು ಪಾನೀಯ, ಇನ್ನು I P L ticket ಈಗಾಗಲೇ ಅದು ದುಬಾರಿ ಇದೆ, ಬೆಂಗಳೂರಿನಲ್ಲಂತೂ ಹೇಳೋಂಗಿಲ್ಲ. ಇನ್ನು ಅದು ಕೂಡ ಈಗ ಜಾಸ್ತಿ ಆಗ್ತಾ ಇದೆ ಈಗ. ಸೊ ಅಷ್ಟರ ಮಟ್ಟಿಗೆ ಈಗ ನಾವು ನೋಡ್ತಾ ಇದ್ದೀವಿ ಸಿಗರೇಟ್, ಪಾನ್ ಮಸಾಲ, ತಂಪು ಪಾನೀಯ ಸೇರಿದ ಹಾಗೆ I P L ಟಿಕೆಟ್ಗಳು. ಇನ್ನು ಐಷಾರಾಮಿ ಕಾರು, ಐಷಾರಾಮಿ ಬೈಕ್ ಇದೆಲ್ಲವೂ ಕೂಡ ಈ ಮುನ್ನೂರೈವತ್ತು ಸಿ ಸಿ ಮೇಲೆ ಬರುವಂತಹ ಬೈಕ್ಗಳು, ಖಾಸಗಿ ವಿಮಾನ ಗಂಟೆಗೆ ಈ ಪ್ರಯಾಣ ಸಂಬಂಧಪಟ್ಟಾಗ ಇದೆಲ್ಲವೂ ಕೂಡ ಈಗ ಹೆಚ್ಚಾಗುತ್ತೆ.